ಶಕ್ತಿ ಯೋಜನೆಯ ಸೈಡ್ ಎಫೆಕ್ಟ್, ಬಸ್ ನಲ್ಲಿ ಮಹಿಳೆಯರ ಸಕ್ಕತ್ ಫೈಟಿಂಗ್. ರಾಜ್ಯದ ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣದ ಶಕ್ತಿ ಯೋಜನೆ ಸರ್ಕಾರ ಅನುಷ್ಠಾನಕ್ಕೆ ತಂದಿದ್ದೇ ತಂದಿದ್ದು, ಬಸ್ನಲ್ಲಿ ಸೀಟಿಗಾಗಿ ಮಹಿಳೆಯರು ಹೊಡೆದಾಟ ನಡೆಸಿರುವ ಘಟನೆ ಈಗಾಗಲೇ ಸಾಕಷ್ಟು ನೋಡಿದ್ದೇವೆ. ಈಗ ಅಂತಹದೇ ಘಟನೆಯೊಂದು ಕೋಲಾರ ಬೆಂಗಳೂರು ಬಸ್ನಲ್ಲಿ ಇಂದು ನಡೆದಿದೆ. ನಾನು ಮೊದಲೇ ಸೀಟ್ ಹಾಕಿದ್ದೆ, ಮೇಲೆ ಏಳು ಎಂದು ಮಹಿಳೆಯೊಬ್ಬರು ಮತ್ತೋರ್ವ ಮಹಿಳೆಗೆ ಹೇಳಿದ್ದಾರೆ. ಈ ವಿಚಾರವಾಗಿ ಇಬ್ಬರು ಮಹಿಳೆಯರು ಕಿತ್ತಾಡಿಕೊಂಡು ಕೈ ಕೈ ಮಿಲಾಯಿಸಿದ್ದಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ವರದಿಗಾರರು Vittal Bhajantri, UK first news, Bengaluru.
ಹೋಗ್ಲಿ ಬಿಟ್ಬಿಡ್ರಮ್ಮ ಸೀಟು.
ಜಾಗ ಇಟ್ಕೊಂಡ್ಬಿಟ್ರೆ ಅಷ್ಟೇ ಅಂಕಲ್ ಆಮೇಲೆ.
ಬಿಟ್ಬಿಟ್ರೆ ಅವರು.